ಮೂಲತಃ ಜೆ ಡಿ ಎಸ್ ಪಕ್ಷದವ್ರು ನೀವು, ಯಾವ ಕಾರಣಕ್ಕೆ ಕಾಂಗ್ರೆಸ್ಗೆ ಬರ್ತೀರಿ?
ನನ್ನ ಮೇಲೆ ಅಪಪ್ರಚಾರ ಮಾಡೋದು, ಹಣ ಮಾಡ್ಕೊಂಡ ಅಂತ ಹೇಳೋದು, ಕುಮಾರಸ್ವಾಮಿಯವರು ಮಾಡಕ್ಕೆ ಶುರು ಮಾಡಿದ್ರು.
ಕುಮಾರಸ್ವಾಮಿ ಅವರು ಮಾಡಕ್ಕೆ ಶುರು ಮಾಡಿದ್ರು. ಡಿ ಕೆ ಬ್ರದರ್ಸ್ಗೆ ನಡುಕ ಶುರುವಾಗಿದೆ, ಅದಕ್ಕೋಸ್ಕರ ಎಲ್ಲಾ ಪಕ್ಷದ ನಾಯಕರನ್ನು ಖರೀದಿ ಮಾಡ್ತಾ ಇದ್ದಾರೆ.
ಬಹುಪಾಲು ನಾಯಕರು ನಮ್ಮ ಪಕ್ಷಕ್ಕೆ ಬರೋಕ್ಕೆ ರೆಡಿಯಾಗಿದ್ದರು. ಕುಮಾರಸ್ವಾಮಿಯವರು ರಾಮನಗರ, channapattana ಎರಡು ಕಣ್ಣು ಅಂತಿದ್ರು, ಜನಗಳನ್ನೇ ಮರಳು ಮಾಡ್ತಿದ್ರು. ನಿಜವಾದ ಬಣ್ಣ ಅವ್ರಿಗೆ ಗೊತ್ತಾಯ್ತು, ಜನ ಕೈ ಬಿಡಕ್ಕೆ ಹೋಯ್ತಾ ಇದ್ದಾರೆ. ಪಾಪ ಡಾಕ್ಟರ್ ಬಗ್ಗೆ ನಾನೇನು ಮಾತಾಡೋದಿಲ್ಲ, ಅವ್ರ ರಾಜಕೀಯಕ್ಕೂ ಅವರು ಸಂಬಂಧ ಇಲ್ಲ. ಅಂತ ವ್ಯಕ್ತಿನ ಕರ್ಕೊಬಂದು ಬಲಿಪಶು ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಚುನಾವಣೆಯಲ್ಲಿ ಮತದಾರರನ್ನ ಸೆಳೆಯಲು ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ರಾಮನಗರದಲ್ಲೂ ಸಹ ಗಿಫ್ಟನ್ನು ಹಂಚುತ್ತಾ ಇದ್ದಾರೆ, ಹಣವನ್ನು ಹಂಚುತ್ತಾ ಇದ್ದಾರೆ ಅಂತ
ರಂಜಾನ್ ತಿಂಗಳಿನಲ್ಲಿ ಸ್ವಲ್ಪ ದಾನ ಧರ್ಮ ಮಾಡೋದು ಒಂದು ಪದ್ಧತಿ ಉಳಿಸ್ಕೊಂಡ್ ಬಂದಿದ್ದಾರೆ.
ನೀವು ಹೇಳಿದ್ರಿ. ಇಕ್ಬಾಲ್ ಹುಸೇನ್ ಅವರು ರಂಜಾನ್ ಗಿಫ್ಟ್ ಕೊಡ್ತಿದ್ರು ಅಂತ. ಎಚ್ ಸಿ ಬಾಲಕೃಷ್ಣ ಹೇಳ್ತಾರೆ ನಾವು ಶಿವರಾತ್ರಿ ಗಿಫ್ಟ್ನ ಕೊಡ್ತಾ ಇದ್ವಿ ಅಂತ. ಯಾವುದು ಸರಿ?
ಜನಗಳಿಗೆ ರಾಜಕಾರಣಿಗಳು ಏನಾರ ಮಾಡಲಿ, ಭ್ರಷ್ಟಾಚಾರದ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ನೀವ್ಯಾರ ಮಾಡಿ ನಮ್ಗೆ ಸಹಾಯ ಮಾಡಿ ಅನ್ನೋ ಮಟ್ಟಕ್ಕೆ ಬಂದವ್ರೆ.
ಹ್ಮ್ ನಿಮ್ಮ ರಾಮನಗರ ವ್ಯಾಪ್ತಿಗೆ ನಾವು ನೋಡ್ಕೊಂಡಂಥ ಸಂದರ್ಭದಲ್ಲಿ ಎಷ್ಟು ಲೀಡ್ನ ಕೊಡ್ತೀರಿ?
ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಿಂಗ್ ಖಂಡಿತ ಬರ್ತದೆ.
ಡಾಕ್ಟರ್ ಮಂಜುನಾಥ್ ಗೆದ್ರೆ ಕೇಂದ್ರದ ಆರೋಗ್ಯ ಸಚಿವರಾಗ್ತಾರೆ ಅಂತ ಸ್ಥಳೀಯ ಮುಖಂಡರು ಹೇಳ್ತಾರೆ.
ಅಲ್ಲಿ ಕುಮಾರಸ್ವಾಮಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಯ್ತಾರೆ ಅಂತಾರೆ, ಇವರು ಹೆಲ್ತ್ ಮಿನಿಸ್ಟರ್ ಆಯ್ತಾರೆ ಅಂತಾರೆ.
ಹ್ಮ್
ಎರಡು ಸೀಟ್ ಕೊಟ್ಬಿಡ್ತಾರ? ಅದೆಲ್ಲ ಸುಳ್ಳು.
ರಾಮ ಮಂದಿರವನ್ನು ವಿರೋಧ ಮಾಡಿದ್ರು, ರಾಮನನ್ನು ವಿರೋಧಿಸಿದ್ರು ಅಂದ್ರೆ ನೀವೆಲ್ಲ ಏನು ದೈವ ವಿರೋಧಿಗಳ ಅಂತ.
ಇದನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ ಅಂತೇಳಿ ಹೋಗಿಲ್ಲ ಹೊರತು ನಮಗೆಲ್ಲ ಕೂಡ ನಾವು ಕೂಡ ನಾವು ಬೆಳಿಗ್ಗೆ ಎದ್ರೆ ದೇವ್ರ ಮಖ ನೋಡಬೇಕು ಅಂತ ದೇವ್ರು ನೋಡೋರು.
ಪ್ರಪಂಚದಲ್ಲಿ ಕೊರೋನಾಗೆ ಔಷಧಿ ಕಂಡುಹಿಡಿದವರೇ ನಾವು.
ಅದು ಶುದ್ಧ ಸುಳ್ಳು.
ಡಿ ಕೆ ಸುರೇಶ್ ಗೆಲ್ಲಬೇಕು ಅಂದ್ರೆ ಏನು ಕಾರಣ?
ನನಗೆ ಗೊತ್ತಿರೋ ಮಟ್ಟಿಗೆ ಮೂರು ಸಾವಿರ ಕೋಟಿಗಿಂತ ಜಾಸ್ತಿ ಅನುದಾನ ತೆಗೆದಿದ್ದಾರೆ ಅವರ ವ್ಯಾಪ್ತಿನಲ್ಲಿ.
ಪ್ರಿಯ ಕನ್ನಡ ಮನಸ್ಸುಗಳಿಗೆ ಗೋರಾ ಶ್ರೀನಿವಾಸ್ ಮಾಡುವ ನಮಸ್ಕಾರಗಳು. ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್. ಲೋಕಸಭಾ ಚುನಾವಣೆ ತುಂಬ ಹತ್ತಿರದಲ್ಲೇ ಇದೆ. ಇಡೀ ದೇಶಾದ್ಯಂತ ದೇಶದ ಹಬ್ಬ ಎಂದೇ ಪರಿಗಣಿಸಿರುವಂತಹ ಲೋಕಸಭಾ ಚುನಾವಣೆ ವಿಶೇಷವಾಗಿ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ರಾಮನಗರ ಅಂದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಅತಿ ವಿಜೃಂಭಣೆಯಿಂದ ವಾದ ವಾಗ್ವಾದಗಳಿಂದ ಪ್ರಬಲ ಅಭ್ಯರ್ಥಿಗಳಾಗಿರುವಂತಹ ಡಿ ಕೆ ಸುರೇಶ್ ಮತ್ತು ಮಂಜುನಾಥ್ರವರ ನಡುವೆ ಹಣಾಹಣಿ ಆರಂಭವಾಗಿದೆ. ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ರಾಮನಗರ ಕ್ಷೇತ್ರ, ಅದರಲ್ಲೂ ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಶಾಸಕರಾದಂತಹ ಕೆ ರಾಜುರವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಸರ್, ನೀವು ಮೊದಲು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ರಿ, ಮೂಲತಃ ಜೆ ಡಿ ಎಸ್ ಪಕ್ಷದವ್ರು ನೀವು, ತಾಲೂಕು ಪಂಚಾಯಿತಿ ಮೆಂಬರ್ ಆಗಿದ್ದಂಥವರು, ಪ್ರಧಾನರಾಗಿದ್ದಂಥವರು, ಶಾಸಕರಾಗ್ತೀರಿ ಉಪಚುನಾವಣೆಯಲ್ಲಿ.
ಹೌದು, ಪ್ರಧಾನರಾಗಿದ್ದರು.
ಉಪಚುನಾವಣೆಯಲ್ಲಿ ಶಾಸಕರಾಗಿದ್ಕೊಂಡು ಕಾಂಗ್ರೆಸ್ಗೆ ಬರ್ತೀರಿ. ಯಾವ ಕಾರಣಕ್ಕೆ ಕಾಂಗ್ರೆಸ್ಗೆ ಬರ್ತೀರಿ?
ನಾನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೈಲಂಚ ಮಂಡಲ ಪಂಚಾಯತಿ ಪ್ರಧಾನರಾಗಿ ಕೆಲಸ ಮಾಡ್ತಾ ಇದ್ದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಾಲೂಕು ಪಂಚಾಯತಿಯ ಸದಸ್ಯನಾಗೂ ಕೂಡ ಕೆಲಸ ಮಾಡಿದ್ದೀನಿ. ತೊಂಬತ್ತೇಳರಲ್ಲಿ ತೊಂಬತ್ತೆಂಟರಲ್ಲಿ ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೀನಿ. ಕೊನೆ ಎರಡು ಸಾವಿರದ ಹದಿಮೂರರಲ್ಲಿ ಜೆ ಡಿ ಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಕೂಡ ಕೆಲಸ ಮಾಡಿದ್ದೀನಿ. congress ಸಂಪರ್ಕ ನಮ್ಗೆ ಇರಲೇ ಇಲ್ಲ. ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ತುರ್ತು ಪರಿಸ್ಥಿತಿ ಆದಮೇಲೆ ಜನತಾ ಪಕ್ಷ ಅಸ್ತಿತ್ವಕ್ಕೆ ಬಂದ ಮೇಲೆ ನಮ್ಮ ತಿಳುವಳಿಕೆ ಪಿ ಯು ಸಿ ಓದ್ತಿದ್ದೆ. ಆಗ ನಾವು ಕೂಡ ಸ್ಟೂಡೆಂಟ್ ಯೂನಿಯನ್ ಲೀಡರ್ ಆಗಿ ಡಿಗ್ರಿನಲ್ಲಿ ಎಲ್ಲ ಕಡೆ congress ಪಕ್ಷದ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದು.
ಜೆ ಡಿ ಎಸ್ ಅಲ್ಲಿ ಶಾಸಕರಾಗಿದ್ರಿ ನೀವು. ಇದೊಂಥರ ಆಕಸ್ಮಿಕ ಭದ್ರಕೋಟೆ ಅಂತೀವಿ ಹಳೆ ಮೈಸೂರು ಭಾಗ, ಅದ್ರ ವಿಶೇಷವಾಗಿ ರಾಮನಗರ, ಚನ್ನಪಟ್ಟಣ ಇವೆಲ್ಲನೂ ಹಳೆ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಜೆ ಡಿ ಎಸ್ನ ಭದ್ರಕೋಟೆ, ದೇವೇಗೌಡರ ಕುಟುಂಬಕ್ಕೆ ಸಂಬಂಧಪಟ್ಟದ್ದು ಅಂತಾರೆ. ಅಂತ ಇದರಲ್ಲೂ ಸಹ ನೀವು ಉಪಚುನಾವಣೆ ಎದುರಿಸಿದ್ರಿ, ಉಪಚುನಾವಣೆಯಲ್ಲಿ ಗೆದ್ರಿ, ಶಾಸಕರಾದ್ರಿ. ತದನಂತರ ನೀವು ಏಕಾಏಕಿ ನೀವು ಕಾಂಗ್ರೆಸ್ಗೆ ಬಂದಿದ್ರಿ.
ಏಕಾಏಕಿ ಆಗಲಿಲ್ಲ ನೋಡಿ. ನಾವೆಲ್ಲರೂ ನಮ್ಮದೇ ಆದಂಥ ತತ್ವ ಸಿದ್ಧಾಂತ ಇಟ್ಕೊಂಡು ರಾಜಕೀಯ ಮಾಡಿರೋರು. ಒಂದೇ ಮಾತು ಹೇಳಬೇಕು ಅಂದರೆ, ನಾನು ಶಾಸಕರಾಗಿ ಏನು ಆಸ್ತಿ ಇತ್ತೋ ಅರ್ಧ ಆಸ್ತಿನ ಮಾರಿದ್ದೀನಿ ಇವತ್ತು. ಇವತ್ತು ರಾಜಕೀಯ ವಲಸಾಗಿದೆ, ಯಾರು ಕೂಡ ರಾಜಕೀಯದ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿಲ್ಲ. ಕುಮಾರಸ್ವಾಮಿ ಅವರು ತೊಂಬತ್ತೊಂಬತ್ತರಲ್ಲಿ dkshivakumar ವಿರುದ್ಧ ಸೋತಿದ್ರು. ನಾನು ಪಾರ್ಟಿ ಅಧ್ಯಕ್ಷ, ತಾಲೂಕಿನ ಅಧ್ಯಕ್ಷ, ತಾಲೂಕಿನ ಮುಖಂಡರುಗಳು ಸ್ನೇಹಿತರೆಲ್ಲ ಒತ್ತಾಯ ಮಾಡಿ ಅವ್ರನ್ನ ರಾಜಕೀಯ ಬೇಡ ಅಂದರು. ನಾನು ರಾಜಕೀಯ ದೂರ ಇರ್ತೀನಿ, ನಾನು ರಾಜಕೀಯಕ್ಕಿಂತ ನನ್ನ ಸಿನಿಮಾ ಫೀಲ್ಡಲ್ಲೇ ಹೋಗ್ತೀನಿ ನಾನು ಅಂತ ಬರಲಿಲ್ಲ. ನಾವೆಲ್ಲರೂ ಕೂಡ ಹಠ ಮಾಡಿ ಅವ್ರನ್ನ ಒತ್ತಾಯಪೂರ್ವಕವಾಗಿ ರಾಮನಗರ ಕರ್ಕೊಂಡ್ಬಂದದ್ದು. ತೊಂಬತ್ತೊಂಬತ್ತರಲ್ಲಿ ಬಂದವರು ಅವತ್ತು ಯಾವುದೇ ಆರ್ಥಿಕವಾದ ಸಹಾಯ ಇಲ್ಲದೇನೆ ಕಾರ್ಯಕರ್ತರು ಒತ್ತಾಯ ಮಾಡಿ ಕುಮಾರಸ್ವಾಮಿ ಅವರು ಗೆಲ್ಲಿಸಬೇಕು ಅಂತ ಒಂದೇ ಕಾರಣಕ್ಕೋಸ್ಕರ ನಾಲ್ಕೈದು ವರ್ಷ ಸತತವಾಗಿ ದುಡಿದು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕರಾದರು. ಕುಮಾರಸ್ವಾಮಿ ಅವರು ದೇವೇಗೌಡರ ಮಗ ಅಂತ ಒಂದೇ ಕಾರಣಕ್ಕೆ ನಾನು ಅಷ್ಟೊಂದು ಗೌರವ ಪ್ರೀತಿಯಿಂದ ಕಾಣ್ತಿದ್ದೆ. ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಅವರು ಒಳ್ಳೆಯ ಮುಖ್ಯಮಂತ್ರಿ, ಒಳ್ಳೆಯ ಒಳ್ಳೆಯ ಆಲೋಚನೆ ಇಟ್ಟದ್ದು ಮುಖ್ಯಮಂತ್ರಿ. ಎಲ್ಲ ಒಂದು ಕಡೆ ಹೆಸರು ಮಾಡಬೇಕು ಮತ್ತೆ ಸೇವೆ ಮಾಡಬೇಕು ಅಂತ ಆಸೆ ಇತ್ತು ಎರಡ್ ಸಾವಿರದ ಆರರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ. ಆ ನಂತರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ನಿಮಗೆ ಕಳಂಕ ತರಲಿಲ್ಲ, ಯಾವುದೇ ಒಂದು ಸಣ್ಣ ಕಂಪ್ಲೇಂಟ್ ಕೂಡ ಅವ್ರ ಮೇಲೆ ಇಲ್ಲ ಅಂತ ಅವ್ರನ್ನ ಶಾಸಕರು ಮಾಡಬೇಕು ಅಂತೇಳಿ ಅವರವರ ನಮ್ಮ ಮತ್ತೆ ಕುಮಾರಸ್ವಾಮಿ ಅವರು ಸ್ವಂತ ಶಕ್ತಿಯಿಂದ, ನಮ್ಮ ಶಕ್ತಿಯಿಂದ, ಅವ್ರ ಶಕ್ತಿಯಿಂದ ಸೇರಿಸಿ ಶಾಸಕರಾದ. ಶಾಸಕರಾಗಿ ಒಂದು ವರ್ಷ ನನ್ನ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ರು. ಎಷ್ಟೋ ಕಡೆ ರಾಜ್ ರಾಜಣ್ಣ ಎಮ್ ಎಲ್ ಎ ಇರಲಿ, ನೀವು ಎಂ ಪಿ ಎ ಪರ್ಮನೆಂಟ್ ಆಗಿರಿ ಅಂತ ಹೇಳೋಕೆ ಶುರು ಮಾಡಿದ್ರು ಹಳ್ಳಿಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆಲ್ಲ ಒಂದು ಕಡೆ ನನ್ನ ಬಗ್ಗೆ ಆಗ ಅಸೂಯೆ ಶುರು ಆಯಿತು.
ಓ, ಅಂದ್ರೆ ಇವರೇ ಎಲ್ಲ ಹೇಳ್ಕೊಟ್ಟಿರ್ಬೋದು, ಜನ ಇದಕ್ಕೋಸ್ಕರ ಇವನ್ನೇ ಉಳಿಸ್ಕೊಳ್ಳೋಕೋಸ್ಕರ ಹೇಳ್ತಾ ಇದ್ದಾರೆ.
ಹ್ಞೂ ಅಂತ ನಾನು ಅವ್ರನ್ನ ಅವ್ರನ್ನ ದೇವರು ಅಂತ ನಂಬ್ಕೊಂಡಿದ್ದೆ. ಇವತ್ತು ರಿಸೈನ್ ಮಾಡು ಅಂತ ಹೇಳಿದ್ರೆ ರಿಸೈನ್ ಮಾಡ್ತಿದ್ದಂಥ ಮನಸ್ಥಿತಿಯನ್ನು ಇಟ್ಕೊಂಡಂಥ ವ್ಯಕ್ತಿ ನಾನು.
ಹಾ ಹಾ ಹಾ
ಬಟ್ ಒಂದು ವರ್ಷ ನಂತರ ನನ್ನ ಮೇಲೆ ಅಪಪ್ರಚಾರ ಮಾಡೋದು, ಹಣ ಮಾಡ್ಕೊಂಡ ಅಂತ ಹೇಳೋದು, ಈ ಥರ ಅಪಪ್ರಚಾರ ಮಾಡಿದ್ರು.
ಕುಮಾರಸ್ವಾಮಿ ಅವರೇ ಮಾಡಕ್ ಶುರು ಮಾಡಿದ್ರು.
ಕುಮಾರಸ್ವಾಮಿಯವರು ಮಾಡೋಕೆ ಶುರು ಮಾಡಿದ್ರು. ಅಲ್ಲೆಲ್ಲ ಒಂದು ನನಗೂ ಅವ್ರಿಗೆ ಮನ್ಸು ಕೆಟ್ಟೋದು ಏನು ಅಂದರೆ, ಅದು ಮಡಿಕೇರಿನಲ್ಲಿ ಐವತ್ತು ಎಕರೆ ಜಮೀನು ಮಾಡೋನೆ ಅಂತ ಯಾರೋ ಬಂದು ಹೇಳಿದ್ರು.
ಮಾಡಿದ್ರಾ ನೀವು?
ಅಲ್ಲ ಹೇಳ್ತೀನಿ ಕೇಳಿ, ಐದು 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 ಕುಂಟೆ ಮಾಡಿಲ್ಲ. ನನಗೆ ಆಶ್ಚರ್ಯ ಆಯಿತು, ಏನು ನಾನು ಈ ಥರ ಅಂತಾರೆ. ಏ ಯಾರ ಮಾತು ಕೇಳ್ಬಿಡಿ ಹೋಗಿ, ನಿಮ್ಮ ಬಗ್ಗೆ ನಮ್ಗೆ ಗೊತ್ತಿಲ್ವೇ ಹಾಗೆ ಹೀಗೆ ಅಂತಂದ್ರು. ಅದಾದಮೇಲೆ ಇನ್ನೂ ಒಂದು ಒಂದು ಎರಡು ಮೂರು ಸತಿ ಯಾರೋ ಬಂದು ನನಗೆ ಹೇಳಿ, ಕುಮಾರಸ್ವಾಮಿ ಎದುರಿಗೆ ಚೆನ್ನಾಗಿ ಅಣ್ಣ ರಾಜಣ್ಣ ಅಂತ ಮಾತಾಡ್ತಾರೆ, ಇಲ್ಲಿ ಹಿಂದೆ ಮುಂದೆ ಇಲ್ಲ ಹಂಗೆಲ್ಲ ಕೆಡ್ತಾ ಮಾತಾಡ್ತಾವ್ರೆ.
ಆಗ ನನಗೆ ಮನಸ್ಸು ನೋವಾಯಿತು. ಇನ್ನೂ ಎರಡು ವರ್ಷ, ಇನ್ನೂ ಒಂದೂವರೆ ವರ್ಷ ಆಯಿತು ಎಲೆಕ್ಷನ್. ಅಶ್ವಥ್ ಅವರು ಪಕ್ಷಾಂತರ ಬಿ ಜೆ ಪಿಗೆ ಹೋದ್ರಲ್ಲ, ಆಗ ನನಗೆ ಬಹಳ ಒತ್ತಡ ಇತ್ತು.
ಹೌದು, ಬಿ ಜೆ ಪಿಗೆ ಹೋದ್ರು ಅವರು ಶಾಸಕರಿಗೆ.
ಈಗ ಅಶ್ವಥ್ಗೆ ಏನು ಡಿಮ್ಯಾಂಡ್ ಇತ್ತು ಅದಕ್ಕೆ ಎರಡರಷ್ಟು ನಾನು ಡಿಮ್ಯಾಂಡ್ ಮಾಡೋದು ಇತ್ತು, ಎರಡರಷ್ಟಿತ್ತು ಹಣಕಾಸಿನ ವಿಷಯದಲ್ಲಿ ಎರಡರಷ್ಟಿತ್ತು.
ಡಿಮ್ಯಾಂಡು ನಿಮಗೂ ಇತ್ತು ಇಲ್ಲಿ ಬಿ ಜೆ ಪಿಗೆ ಹೋಗ್ಲಿಕ್ಕೆ.
ಆಮೇಲೆ ಆರು ತಿಂಗಳು ಮಂತ್ರಿ ಮಾಡ್ತೀವಿ ಅಂತ ಕೂಡ ಹೇಳಿದ್ರು.
ಹ್ಞೂ
ನಾನು ಪಕ್ಷಕ್ಕೆ ದ್ರೋಹ ಮಾಡೋದಿಲ್ಲ, ನಮಗೆ ಪಕ್ಷ ತಾಗಿದ್ದಂಗೆ ಅಂತೇಳಿ ಅಷ್ಟೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ.
ನೀವೊಂದು ಮಾತು ಹೇಳಿದ್ರಿ ಸರ್, ನಾನು ಪಕ್ಷಕ್ಕೆ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ರಿ. ಆದರೆ ಈಗ ಮತ್ತೆ ಕಾಂಗ್ರೆಸ್ಗೆ ಬಂದಿದ್ದೀರಿ, ಅಲ್ಲಿ ದ್ರೋಹ ಬಗ್ದಂಗೆ ಆಗ್ಲಿಲ್ವಾ?
ಅದು ಹೇಳ್ತೀನಿ ನಾನು, ಅದು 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 ಹೇಳ್ತೀನಿ ಕೇಳಿ. ನನಗೆ ಮಾನಸಿಕವಾಗಿ ಇವೆಲ್ಲ ಗೊತ್ತ ನೋವಾಯಿತು. ಇದೇ ನಿಂಗೆ ಮಾತಾಡ್ತಾರೆ, ನಮ್ಮ ಎದುರಿಗೆ ಚೆನ್ನಾಗಿ ಅವರೇ ಈ ಥರ ಅಂತ. ಆರು ತಿಂಗಳು ತಿಳಿದೆ, ಇನ್ನು ಇನ್ನು ಹನ್ನೊಂದು ತಿಂಗಳಿತ್ತು. ಎಮ್ ಎಲ್ ಎ ಸ್ಥಾನಕ್ಕೆ ರಿಸೈನ್ ಮಾಡಿ ನಾನು ಮನೆ ಸೇರ್ಕೊಡ್ಬೇಕು, ಬೇಡ ನನಗೆ ಎಮ್ ಎಲ್ ಎ ಸ್ಥಾನ ಇರೋ ಗಂಟನೂ ಸಾಲಗಾರ ಆಯ್ತಾ ಇದ್ದೀನಿ, ಇವರಿಂದ ನನಗೆ ಮಾನಸಿಕ ಹಿಂಸೆ ಕೊಡ್ತಾರಲ್ಲ, ಭ್ರಷ್ಟಾಚಾರ ಮಾಡೋನೆ, ದುಡ್ಡು ಮಾಡೋನೆ ಅಂತಾರಲ್ಲ ಅಂತ ನೊಂದ್ಕೊಂಡು ನಾನು ಬೇಡ ರಾಜಕೀಯ, ರಿಸೈನ್ ಮಾಡ್ಬಿಡ್ತೀನಿ ಅಂತ ಹೋದೆ.
ಈ ಥರ ಮಾನಸಿಕ ಹಿಂಸೆ ಬೇಡ ಅಂತ.
ಆಮೇಲೆ ಎಲ್ಲರೂ ಹುಡುಗಾಟ ಆಡ್ತೀರಾ ನೀವು, ಹಂಗೆಲ್ಲ ಮಾಡ್ಬಾರ್ದು. ರಿಸೈನ್ ಮಾಡಿದಾಗ ಪತ್ರಿಕೆಯವ್ರು ಕೇಳ್ತಾರೆ, ಏನಂತ ಉತ್ತರ ಕೊಡ್ತೀರಿ? ಹಂಗೆಲ್ಲ ಹೇಳಿದ್ರೆ ಪಕ್ಷ ಪಕ್ಷದ ಡ್ಯಾಮೇಜ್ ಆಗ್ತದೆ, ನೀವು ಪಕ್ಷದ ಬಗ್ಗೆ ನಿಷ್ಠಾವಂತರು, ನಿಮ್ಮನ್ನ ಅವತ್ತಿಂದ ಪಕ್ಷ ಬೆಳೆದು ಮೂವತ್ತೈದು ಕಷ್ಟಪಟ್ಟಿದ್ದೀರಿ, ಮೂವತ್ತು ವರ್ಷ ಅನ್ಯಾಯ ಮಾಡಬಾರ್ದು, ಇರಿ ಅಂತ ಇದ್ರು. ನಾನು ಆಮೇಲೆ ಕುಮಾರಸ್ವಾಮಿ ತಮ್ಮ ಹೋಗಿದ್ಬಿಟ್ಟೆ,
ಅಂದರೆ ಅವಧಿ ಮುಗಿಯ ಗಂಟಲು ಇದ್ರಿ, ಬಟ್ ಕುಮಾರಸ್ವಾಮಿ ಅವ್ರ ಜೊತೆ ಒಡನಾಟ ಇಟ್ಕೊಳ್ಳಿಲ್ಲ.
ಓಡಾಟ ಇಟ್ಕೊಳ್ಳಿಲ್ಲ. ಆದರೆ ಎರಡು ಸಾವಿರದ ಹದಿಮೂರಕ್ಕೆ ಅವಧಿ ಮುಗೀತು, ಮಾನಸಿಕವಾಗಿ ನಾವು ದೂರ ಆಗೋಗಿದ್ದೆವು. ಆದರೂ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅವ್ರಿಗೆ, ಯಾರಿಗೆ, ಕುಮಾರಸ್ವಾಮಿ ಮಿಸ್ಸಸ್ಗೆ ನಿಂತ್ಕೊಂಡಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈಗ ಅವ್ರನ್ನ ಕೆಲಸ ಆಯಿತು.
ಅನಿತಾ ಕುಮಾರಸ್ವಾಮಿ ಅವರು ಮತ್ತೆ ನಿಂತ್ಕೊಂಡಂಥ ಸಂದರ್ಭದಲ್ಲಿ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕ ಕೆಲಸ ಮಾಡಿದ್ರಿ.
ಎರಡು ಸಾವಿರದ ಹದಿನೆಂಟಕ್ಕೂ ಕೂಡ ಕುಮಾರಸ್ವಾಮಿಗೆ ಕೆಲಸ ಮಾಡಿದೆ. ರಾಜಕೀಯ ಬೇಡ ನನಗೆ, ಆಮೇಲೆ ಅಂದೇ ಆಲೋಚನೆ ಬೇರೆ, ಇವತ್ತು ರಾಜಕೀಯ ಇರೋದು ಬೇಡ ಅಂತ ದೂರ ಆದೆ. ಕಳೆದ ಐದು ವರ್ಷದಿಂದ ಎಂ ಪಿ ಅವರು ಈ ಚುನಾವಣೆ ನಿಂತಿದ್ರು. ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಒಗ್ಗ ಒಂದೇ ಒಗ್ಗಟ್ಟಾಗಿ ನಿಂತಿದ್ರು, ಸಮ್ಮಿಶ್ರವಾಗಿ ನಿಂತಿದ್ರು.
ಹೌದು ಹೌದು.
ಆಗ ಮನೆಗೆ ಬಂದು ಕರೆದ್ರು, ಬನ್ನಿ ಓಟ್ ಹಾಕ್ಬೇಕು ನೀವು ನನಗೆ, ಓಡಾಡಿ ಅಂತ.
ಹ್ಞೂ
ಇಲ್ಲ, ನನಗೆ ಆಸಕ್ತಿ ಇಲ್ಲ, ನೀವು ಓಟ್ ಹಾಕ್ತೀನಿ ಅಷ್ಟೇ, ನಾನು ರಾಜಕೀಯ ಇಂಟ್ರೆಸ್ಟ್ ಇಲ್ಲ, ಓಟ್ ನಿಮ್ಗೆ ಹಾಕ್ತೀನಿ ಅನಿವಾರ್ಯ ಅಂತ. dkshivakumar, ಸುರೇಶ್ ಅವರು ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಿ, ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಕರೆದ ಮೇಲೆ ನಾನು ಆಮೇಲೆ ಪಕ್ಷ ಬಿಟ್ಟಿದ್ದು. ಈ ನಾನು ಎಮ್ ಎಲ್ ಎ ಆಗಿ ಇಳಿದ ಮೇಲೆ ಎರಡು ಸಾವಿರದ ಹದಿಮೂರಕ್ಕೆ ಇಳಿದೆ. ವರ್ಷ ಹೆಚ್ಚು ಕಡಿಮೆ ಏಳು ವರ್ಷ ಮನೇಲಿದ್ದೆ.
ಅಲ್ಲ, ಬಹುತೇಕ ನಿಮ್ಮ ಒಡನಾಡಿಗಳು, ನಿಮ್ಮ ಕ್ಲಾಸ್ಮೇಟ್ಸ್ಗಳು ಅವರೆಲ್ಲರೂ ಬಹುತೇಕ ನಿಮ್ಮಲ್ಲಿ ಕಾಂಗ್ರೆಸ್ನವರೇ ಇದ್ದರು. ಈಗ ಹೊಸದೊಡ್ಡಿ ಜಯಣ್ಣ ಆಗಿರ್ಬೋದು, ಇನ್ನಿತರರು, ಅವರೆಲ್ಲ ಮೂಲ ಕಾಂಗ್ರೆಸ್ಸಿಂದನೇ ಇದ್ದರು.
ಹೌದೌದು ಹೌದೌದು ನಾವು ಸ್ನೇಹಿತರಾಗಿದ್ದು. ಆಮೇಲೆ ಹೆಂಗೆ ನಾನು ರಾಜಕೀಯವಾಗಿ ಯಾರನ್ನ ದ್ವೇಷ ಮಾಡಲಿಲ್ಲ, ಸುಳ್ಳು ಹೇಳಲಿಲ್ಲ, ಮೋಸ ಮಾಡಲಿಲ್ಲ. ನಮಗೆ ಆ ಪಕ್ಷಕ್ಕೆ ಕೆಲಸ ಮಾಡೋದು, ಆ ಪಕ್ಷದ ಸ್ನೇಹಿತರು ನಂಗೆ ಎಷ್ಟು ಅಷ್ಟು ಬೇಕೋ ಅಷ್ಟಿಗೆ ಇಟ್ಕೊಂಡಿದ್ದು. ಆಮೇಲೆ ಇದೆಲ್ಲ ಕಾರಣಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಗೆ ಅಂದರೆ ಏಳು ವರ್ಷ ಮನೇಲಿ ಇದ್ನಲ್ಲ, ಆ ನಂತರ ಕಾಂಗ್ರೆಸ್ ಸೇರ್ಕೊಂಡಿದ್ದು,
ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದೀರಿ ನೀವು, ದುಡಿತಾ ಇದ್ದೀರಿ.
ದುಡಿತಾ ಇದ್ವಿ.
ಸೊ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಚುನಾವ ಇಪ್ಪತ್ನಾಲ್ಕನೇ ವರ್ಷದ ಚುನಾವಣೆ, ಲೋಕಸಭಾ ಚುನಾವಣೆ ಬಂದಿದೆ. ಈಗ ನಿಮಗೆ ಗೊತ್ತಿದೆ, ಬೆಂಗಳೂರು ಗ್ರಾಮಾಂತರ ಮತ್ತು ಮಂಡ್ಯ ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಹೇಳ್ತಾರೆ ಕರ್ನಾಟಕದಲ್ಲಿ. ಅದೇ ರೀತಿಯಲ್ಲಿ ಈಗ ಬೆಂಗಳೂರು ವಿದ್ ಗ್ರಾಮಾಂತರದಲ್ಲಿ ಚನ್ನಪಟ್ಟಣ ಮತ್ತು ರಾಮನಗರ ವಿಧಾನಸಭಾ ಕ್ಷೇತ್ರಗಳು ಸಹ ಬಹಳ ಮೇಜರಾಗಿ ತೊಗೊಂಡಿದ್ದಾರೆ ಡಿ ಕೆ ಸುರೇಶ್ ಅವರು.
ಇದರಲ್ಲಿ ನಿಮ್ಮ ಪಾತ್ರ ಏನು ಸರ್? ಅದ್ರಲ್ಲಿ ಮೇಜರ್ ಚನ್ ರಾಮನಗರಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಪಾತ್ರ ಏನಿದೆ?
ಡಿ ಕೆ ಸುರೇಶ್ ಅವರು ಅವರು ಎಂ ಪಿ ಅನ್ನೋದಕ್ಕಿಂತ ಒಬ್ಬ ಪ್ರಾಕ್ಟಿಕಲ್ ರಾಜಕಾರಣಿಗಳು. ಇವತ್ತು ಬೂಟಾಟಿಕೆ ಸುಳ್ಳು ತಟ್ವಟ ಇರ್ತದೆ ಇದೆಲ್ಲ, ಅವರಲ್ಲಿ ಸ್ವಲ್ಪ ನೇರವ ನಡೆ ನುಡಿಯ, ಆಮೇಲೆ ಯಾವ ಕೆಲಸದ ಬಗ್ಗೆ ಆಸಕ್ತಿ ತೆಗೆದುಕೊಂಡು ಕೆಲಸ ಮಾಡೋದು, ಆಮೇಲೆ ಜನಗಳನ್ನ ಋಣ ತೀರಿಸ್ಬೇಕು ಅಂತೇಳಿ ಪ್ರತಿದಿನನೂ ತಲೆ ಇಟ್ಕೊಂಡು ಕೆಲಸ ಮಾಡ್ತಂತ ಅಂಥ ವ್ಯಕ್ತಿತ್ವ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಅವ್ರಿಗೆ ಒಳ್ಳೇದಾಗ್ತದೆ ಅಂತ.
ಸೊ ಈಗ ನೀವು ಸೇರಿದಂಗೆ ಹಲವಾರು ನಾಯಕರು, ಈಗ ಮೊನ್ನೆ ರಾಮನಗರ ತಾಲೂಕಿನ ರಾಜಶೇಖರ್ ಅಧ್ಯಕ್ಷರು ಸೇರಿಕೊಂಡ್ರು. ಅದೇ ರೀತಿಯಲ್ಲಿ ಬೇರೆ ಬೇರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಹಲವಾರು ನಾಯಕರುಗಳು, ಮುಂಚೂಣಿ ನಾಯಕರು, ಕಳೆದ ಮೂರು ದಶಕ ನಾಲ್ಕು ದಶಕ ಇದ್ದಂಥ ನಾಯಕರುಗಳೆಲ್ಲ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಇದರಲ್ಲಿ ಕಾಂಗ್ರೆಸ್ಗೆ ಸಂಬಂಧಪಟ್ಟ ಹಾಗೆ ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿಂದ ಕಾಂಗ್ರೆಸ್ ಬಂದವರಲ್ಲಿ ಕಾಂಗ್ರೆಸ್ನಲ್ಲಿ ಮೂಲ ಮತ್ತು ಹೊಸಬರು, ಈ ಥರದ ವ್ಯತ್ಯಾಸ ಮತ್ತು ಗೊಂದಲ ಏನಾದರೂ ಇದೆಯಾ?
ಖಂಡಿತ ಇಲ್ಲ. ಯಾಕೆಂದರೆ ಈಗ ನಾನು ಬಂದು ನಾಲ್ಕು ಮೂರು ವರ್ಷ ನಾಲ್ಕು ವರ್ಷ ಆಗ್ತಾ ಇದೆ. ನನಗೆ ಯಾರೂ ಕೂಡ ಅದನ್ನ ಒಂದಿನ ನೋಡಲಿಲ್ಲ ನನ್ನ. ಆಮೇಲೆ ನಾನು ಕೂಡ ಅವರು ಹಿರಿಯವರು, ಆ ಪಕ್ಷವನ್ನು ಬೆಳೆಸಿರೋರು, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕಷ್ಟಪಟ್ಟಿದ್ದಾರೆ, ಅವ್ರಿಗೆ ಗೌರವ ಕೊಡಬೇಕು ಅಂತೇಳಿ ಪ್ರತಿ ಸಂದರ್ಭದಲ್ಲೂ ಅವ್ರ ಗೌರವ ಕೊಟ್ಕೊಂಡು ಕೆಲಸ ಮಾಡ್ಕೊ ಬಂದಿದ್ದೀನಿ. ಈ ಸತಿ ಒಂದು ಸಣ್ಣ ಉದಾಹರಣೆನೂ ಕೂಡ ನಮ್ಮಲ್ಲಿ ಇಲ್ಲ. ಆ ಥರ ಈಗ ಬಂದರು ಹೊಸಬರು ಹಳಬರು ಅನ್ನೋ ವ್ಯತ್ಯಾಸ ಖಂಡಿತ ಇಲ್ಲ.
ಮತ್ತು ಈಗ B J P J D ಎಸ್ಸಿಂದ ಬಂದಿದ್ದಾರಲ್ಲ, ಅವರು ಕೇವಲ ನಾಯಕರಷ್ಟೇ ಬಂದಿದ್ದಾರೆ, ಮತದಾರರು ಮತ್ತು ಅಥವಾ ಕಾರ್ಯಕರ್ತರು ಅವ್ರ ಜೊತೆ ಬ ಬಂದಿದ್ದಾರಾ? ಅವರಿಂದ ಸಹಾಯ ಆಗುತ್ತಾ ಡಿ ಕೆ ಸುರೇಶ್ ಅವ್ರಿಗೆ?
ನನಗೆ ಗೊತ್ತಿರೋ ಮಟ್ಟಿಗೆ ಬಹುಪಾಲು ನಾಯಕರು ನಮ್ಮ ಪಕ್ಷಕ್ಕೆ ಬರೋಕ್ಕೆ ರೆಡಿಯಾಗಿದ್ದರು. ಈ ಚುನಾವಣೆ ಆದಮೇಲೆ ಬಂದರೆ, ಈ ಸಂದರ್ಭ ಬಂದರೆ ಎಲ್ಲರೂ ಹಣಕಾಸಿನ ಆಸೆ ಇಟ್ಕೊಂಡು ಬಂದರು ಅಂತೇಳಿ ಜನ ಖರೀದಿ ಆಗಿದ್ದಾರೆ ಹಾಗೆ ಹೀಗೆ ಅಂತ ಅಂತಾರೆ.
ಹೌದು, ಅಲ್ಲ ಈಗಾಗಲೇ ಅದು ಖರೀದಿ ಆಗಿದ್ದಾರೆ, ಖರೀದಿ ಮಾಡಿದ್ದಾರೆ
ಅದಕ್ಕೆ ಸುಮಾರು ಜನ ಆಸಕ್ತಿ ಇದ್ರೂ ಕೂಡ ನಾವು ಖರೀದಿ ಆಗಿದ್ದೀವಿ ಅಂತ ಜನ ಅಪಪ್ರಚಾರ ಮಾಡ್ತಾರೆ ಅಂತ ಬರಲಿಲ್ಲ. ಇಲ್ದರೆ ಬಹುಪಾಲು ಇನ್ನೂ ಒಂದಷ್ಟು ಜನ ಕಾಂಗ್ರೆಸ್ ಬರೋಕ್ಕೆ ಸಿದ್ಧ ಇದ್ರು,
ಅಂದ್ರೆ ಈಗಲೂ ಒಳಾಂತರದಲ್ಲಿ ಅವ್ರು ಅದೇ ಪಕ್ಷಗಳಲ್ಲಿದ್ರು ಕಾಂಗ್ರೆಸ್ ಬೆಂಬಲಿಸ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಬೆಂಬಲಿಸ್ತಾರೆ ಅಂತ ಬಹುಪಾಲು ಬೆಂಬಲಿಸ್ಬೋದು. ಆಮೇಲೆ ಇನ್ನು ಕೆಲವರು ಪ್ರಾಮಾಣಿಕ ಮಾಡ್ಬೋದು. ಅವ್ರಿಗೆ ಎಷ್ಟೋ ಜನಗಳಿಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಕುಮಾರಸ್ವಾಮಿ ಅವರು ಯಾವ ಒಂದೇ ಕಾರಣಕ್ಕೆ ಜಾಸ್ತಿ ಜನ ಪಕ್ಷಕ್ಕೆ ಬರ್ತಾ ಇರೋದೇನು ಅಂದರೆ, ಕುಮಾರಸ್ವಾಮಿಯವರು ರಾಮನಗರ ಚನ್ನಪಟ್ಟಣ ಎರಡು ಕಣ್ಣು ಅಂತಿದ್ರು. ಅವರು ರಾಮನಗರ ಬಿಟ್ಟರು ಚನ್ನಪಟ್ಟಣ ಅಂದರು, ರಾಮನಗರ ಕರ್ಮಭೂಮಿ ಅಂದರು.
ಕರ್ಮಭೂಮಿ,
ಇವೆಲ್ಲ ಮಾತುಗಳನ್ನು ಸಿನಿಮಾ ಡೈಲಾಗ್ಗಳನ್ನ ಹೇಳ್ಕೊಂಡು ಜನಗಳನ್ನೇ ಮರಳು ಮಾಡ್ತಿದ್ರು. ನಿಜವಾದ ಬಣ್ಣ ಅವ್ರಿಗೆ ಗೊತ್ತಾಯಿತು ಜನಗಳಿಗೆ. ಓಹೋ, ಕುಮಾರಸ್ವಾಮಿಯವರು ಯಾವ ಹೃದಯನೂ ಇಲ್ಲ, ಯಾವ ಕಣ್ಣು ಇಲ್ಲ, ಅವರು ಅನುಕೂಲದಿಂದ ರಾಜಕೀಯ ಮಾಡ್ತಾರೆ, ಅವರು ಅವರ ಅವ್ರ ಬದುಕಕ್ಕೋಸ್ಕರ ಅವಳಿಗೋಸ್ಕರ ಎಲ್ಲಿ ಬೇಕಾದ್ರೂ ಓಡ್ತಾರೆ ಅಂತೇಳಿ ಉದ್ದೇಶ ಇಟ್ಕೊಂಡು ಜನ ಕೈ ಬುಡಕ್ಕೆ ಹೋಯ್ತಾ ಇದ್ದಾರೆ.
ಹಾಗಾಗಿ ಮಂಡ್ಯಕ್ಕೆ ಹೋಗಿದ್ದಾರೆ. ಈಗ ಮೈತ್ರಿ ಪಕ್ಷಗಳ ನಾಯಕರು ಹೇಳ್ತಾರೆ ಸರ್, ಹಲವಾರು ನಾಯಕರು, ಎಂಟು ವಿಧಾನಸಭಾ ಕ್ಷೇತ್ರ ಇದೆ, ಮತ್ತು ಈಗಿನ ಉಪಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಮತ್ತು ಬೇರೆ ಪಕ್ಷಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲರೂ ಹೇಳ್ತಾರೆ ಡಿ ಕೆ ಬ್ರದರ್ಸ್ಗೆ ಈಗ ನಡುಕ ಶುರುವಾಗಿದೆ, ಅದಕ್ಕೋಸ್ಕರ ಎಲ್ಲ ಪಕ್ಷದ ನಾಯಕರನ್ನು ಖರೀದಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಈಗ ನಡುಕ ಅಂತಲ್ಲ, ಈಗ ನೋಡಿ, ಒಬ್ಬ ರಾಜಕಾರಣಿ ಆದವನು ಯಾವುದೇ ಆಗಲಿ ಗೆಲ್ ನೂರಕ್ಕೆ ಎರಡು ಪರ್ ಒಂದು ಲಕ್ಷ ಎರಡು ಲಕ್ಷ ಲೀಡಿಂಗ್ ಗೆಲ್ತೀವಿ ಅಂದ್ರೂ ಕೂಡ ಯಾರ ಬೇರೆ ಪಕ್ಷದಲ್ಲಿ ಬರ್ತಾರೆ ಅಂತ ಅಂದರೆ ನಂಗೆ ಬೇಡ ಅಂತ ಯಾರು ಅನ್ನೋದಿಲ್ಲ. ಬಂದ್ರೆ ಏನಂತೆ, ಬರಲಿ, ನಮ್ಮ ಓಟ್ ಜಾಸ್ತಿ ಆಯ್ತವೆ ಅಂತ ಆಸಕ್ತಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ನಡುಕ ಅಂತೂ ಖಂಡಿತ ಇಲ್ಲ. ನಡುಕ ಇದ್ದರೆ ಅವ್ರಿಗೆ ಹೊರ್ತು ಯಾರಿಗೆ, ದೇವೇಗೌಡರು ಮನೆಯವ್ರಿಗೆ ನಡುಕ ಇರಬೇಕು. ಪಾಪ ಡಾಕ್ಟ್ರ್ ಬಗ್ಗೆ ನಾನೇನು ಮಾತಾಡೋದಿಲ್ಲ, ಅವರು ಒಬ್ಬ ಒಳ್ಳೆಯ ಡಾಕ್ಟ್ರು, ಅವ್ರ ರಾಜಕೀಯಕ್ಕೂ ಅವರು ಸಂಬಂಧ ಇಲ್ಲ. ಅಂಥ ವ್ಯಕ್ತಿನ ಕರ್ಕೊಬಂದು ಬಲಿಪಶು ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಅಂದರೆ ನೀವು ಹೇಳೋ ಲೆಕ್ಕಾಚಾರ ಹೇಗಿದೆ ಅಂತ ಅಂದರೆ, ಕಾಂಗ್ರೆಸ್ನಲ್ಲಿ ಡಿ ಕೆ ಸುರೇಶ್ ಖಂಡಿತ ಗೆಲ್ತಾರೆ, ಮಂಜುನಾಥ್ ಅವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ, ಹಾಗಾಗಿ ಅವರು ಸೋಲ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಖಂಡಿತ.
ಚುನಾವಣೆಯಲ್ಲಿ ಮತದಾರರನ್ನು ಸೆಳೆಯಲು ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ರಾಮನಗರದಲ್ಲೂ ಸಹ ಗಿಫ್ಟನ್ನು ಹಂಚ್ತಾ ಇದ್ದಾರೆ, ಹಣವನ್ನು ಹಂಚ್ತಾ ಇದ್ದಾರೆ ಅಂತ ಕಾರ್ಯಕರ್ತರನ್ನೇ ಅದನ್ನು ಹಿಡ್ಕೊಡ್ತಾ ಇದ್ದಾರೆ ಅಂತಲೂ ಆರೋಪ ಇದೆ.
ನಮ್ಮ ಎಮ್ ಎಲ್ ಎ ಅವರು ikbalhusen ಅವರು ಸ್ವಲ್ಪ ಒಂದು ಸಂಪ್ರದಾಯನ ಉಳಿಸ್ಕೊ ಬಂದಿದ್ದಾರೆ ಅವರು. ಈ ಇವರು ರಂಜಾನ್ ತಿಂಗಳಿನಲ್ಲಿ ಸ್ವಲ್ಪ ದಾನ ಧರ್ಮ ಮಾಡೋದು ಒಂದು ಪದ್ಧತಿ ಉಳಿಸ್ಕೊ ಬಂದಿದ್ದಾರೆ. ಅವರು ಕೂಡ ಭಾಳ ದೊಡ್ಡ ಕುಟುಂಬದಿಂದ ಬಂದವರು, ಆದ್ದರಿಂದ ಅವ್ರಿಗೆ ಆ ಪದ್ಧತಿ ಉಳಿಸ್ಕೊ ಬಂದಿದ್ದಾರೆ. ಅವರೇ ಹೋಗಿ ಎಲ್ಲಿಗೆ ಸುರತ್ಕಲ್ಗೆ ಹೋಗಿ ಸ್ವಲ್ಪ ಅವ್ರಿಗೆ ಏನು ಸಾಮಾನುಗಳು ಮತ್ತು ಬಟ್ಟೆಗಳು ತಂದಿದ್ರು. ಆಮೇಲೆ ಗಿಫ್ಟ್ ಕೊಡಬೇಕು ಅಂತಲೂ ಅವರು ಯೋಚನೆ ಮಾಡಿ ಕೊಟ್ಟಿದ್ದಾರೆ.
ಅಲ್ಲ, ಅವ್ರು ಕೊಟ್ಟಿದ್ದಿದ್ರೆ ರಂಜಾನ್ಗೆ ಅಂತ ಕೊಟ್ಟಿದ್ದಿದ್ರೆ ಮುಸ್ಲಿಂ ಸಮುದಾಯಕ್ಕೆ ಕೊಡ್ತಿದ್ರು, ಅವರೆಲ್ಲ ಕಡೆ ಅಂತಿದ್ರು. ಇದ್ರ ಜೊತೆಗೆ ಎಸ್ ಸಿ balakrishna ಅವರು ಮಾತು ಹೇಳ್ತಾರೆ, ನಾವು ಶಿವರಾತ್ರಿ ಗಿಫ್ಟನ್ನು ಕೊಡ್ತಾ ಇದ್ವಿ. ನೀವು ಹೇಳಿದ್ರಿ ikbalhusen ಅವರು ರಂಜಾನ್ ಗಿಫ್ಟ್ ಕೊಡ್ತಿದ್ರು ಅಂತ. ಎಚ್ ಸಿ balakrishna ಹೇಳ್ತಾರೆ ನಾವು ಮಾಧ್ಯಮದವ್ರ ಜೊತೆ ನಾವು ಶಿವರಾತ್ರಿ ಗಿಫ್ಟ್ನ ಕೊಡ್ತಾ ಇದ್ವಿ ಅಂತ. ಯಾವುದು ಸರಿ, ಯಾವ್ದು ಸತ್ಯ?
ಏನಂದರೆ ಇದು ರಂಜಾನ್ ತಿಂಗಳು ಕೊಟ್ರಲ್ಲ ಬಟ್ಟೆನ, ಈಗೆಲ್ಲ ಒಂದು ಕಡೆ ಅವರಲ್ಲಿ ಬರೀ ಮುಸ್ಲಿಮರಿಗೆ ಕೊಟ್ಟರೆ ತಪ್ಪು ಭಾವನೆ ಬರ್ಬೋದು ಅಂತೇಳಿ ಎಲ್ಲ ಕಡೆ ಕೊಟ್ಟಿದ್ದಾರೆ, ಗಿಫ್ಟ್ ಕೊಟ್ಟಿದ್ದಾರೆ. ಅದನ್ನೇ ಬೇರೆ ಏನು ಅರ್ಥ ಕಲ್ಪಿಸಬೇಕಾಗಿಲ್ಲ. ಈಗ ನಾನು ಅನ್ಕೋತೀನಿ, ಜನಗಳಿಗೆ ರಾಜಕಾರಣಿಗಳು ಏನಾರ ಮಾಡಲಿ ನಮ್ಗೆ ಸಹಾಯ ಮಾಡಬೇಕು ಅನ್ನೋ ಭಾವನೆ ಬಂದದೀಗ. ನೀವು ಸಹಾಯ ಮಾಡಲಿ ಅಂತ, ನೀವು ನಿಮ್ಗೆ ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇಲ್ಲ, ಭ್ರಷ್ಟಾಚಾರದ ಬಗ್ಗೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ನೀವ್ಯಾರ ಮಾಡಿ ನಮ್ಗೆ ಯಾರು ಸಹಾಯ ಮಾಡಿ ಅನ್ನೋ ಮಟ್ಟಕ್ಕೆ ಬಂದವ್ರೆ.
ನಾವು ಮತ ಹಾಕಿದ್ದೀವಿ, ನಮಗೇನು ಸಹಾಯ ಮಾಡಬೇಕು ನಮ್ಮ ಶಾಸಕರು. ಹ್ಞೂ ಹ್ಞೂ
ಆದ್ದರಿಂದ ಇವರು ಸ್ವಲ್ಪ ಆರ್ಥಿಕವಾಗೂ ಸ್ವಲ್ಪ ಶಕ್ತಿಯಾಗಿದ್ದಾರೆ, ಆ ದೃಷ್ಟಿಯಿಂದ ಕೊಟ್ಟಿದ್ದಾರೆ ಹೊರತು ಈ ಎಲೆಕ್ಷನ್ ಅಮಿಷ ಒಡ್ಡೋದಲ್ಲ ಅದು.
ಹ್ಞೂ ನೀವೀಗ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದೀರಿ, ಅಂದರೆ ಯೋಜನೆ, ನೀವು ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದೀರಿ. ರಾಮನಗರದಲ್ಲಿ ikbalhusen ನಿಮ್ಮದೇ ಪಕ್ಷದ ಶಾಸಕರಿದ್ದೀರಿ, ಜೊತೆಗೆ ನೀವು ಮಾಜಿ ಶಾಸಕರು ಸಹ ಇದ್ದೀರಿ. ಹಾಗಾಗಿ ನಿಮ್ಮ ರಾಮನಗರ ವ್ಯಾಪ್ತಿಗೆ ನಾವು ನೋಡಿಕೊಂಡಂಥ ಸಂದರ್ಭದಲ್ಲಿ ಎಷ್ಟು ಲೀಡ್ನ ಕೊಡ್ತೀರಿ?
ನನಗನಿಸ್ತದೆ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡಿಂಗ್ ಖಂಡಿತ ಬರ್ತದೆ.
ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಡಿ ಕೆ ಸುರೇಶ್ ಅವ್ರಿಗೆ ಲೀಡ್ ಕೊಡ್ತೀರಿ.
ಕೊಡ್ತೀವಿ.
ಅದೇ ರೀತಿಯಲ್ಲಿ bjp ಮತ್ತು jds ಎರಡು ಇಬ್ಬರೂ ಸೇರಿಕೊಂಡು ಈ ಸಾರಿ ಕಾಂಗ್ರೆಸ್ನ ಸೋಲಿಸಬೇಕು, ಡಿ ಕೆ ಸುರೇಶ್ನ ಸೋಲಿಸಬೇಕು ಅಂತೇಳಿ ಯಾರನ್ನೂ ಇಳಿಸ್ಲಿಲ್ಲ. ಒಳ್ಳೆ ಹೆಸರಿರುವಂಥ ಹೃದಯವಂತ ಅನ್ನಿಸ್ಕೊಂಡಂಥವ್ರನ್ನ, ಮಾಜಿ ಪ್ರಧಾನಮಂತ್ರಿಗಳ ಅಳಿಯ, ಮಾಜಿ ಮುಖ್ಯಮಂತ್ರಿಗಳ ಭಾವ ಎಲ್ಲರನ್ನೂ ಸೇರಿಸಿ ಒಂದೇ ಹಂತದಲ್ಲಿ, ಅದು bjp ಪಕ್ಷದಿಂದ jds ಪಕ್ಷದಲ್ಲಿ ನಿಲ್ಲಿಸ್ಕೊಳ್ಳದೇನೆ bjp ಪಕ್ಷದಿಂದ ಅವರ ಬೆಂಬಲವನ್ನು ಪಡ್ಕೊಂಡು ಇವರು ಬೆಂಬಲ ಕೊಟ್ಟು ಹಳೆ ಮೈಸೂರು ಭಾಗದಲ್ಲಿ, ಆದರೆ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರನ್ನು ನಿಲ್ಲಿಸಿದ್ದಾರೆ. ನೀವು, ನಿಮ್ಮ ಶಾಸಕರು, ನಿಮ್ಮ ಸಂಸದರು, ನಿಮ್ಮ ಮ ಉಪಮುಖ್ಯಮಂತ್ರಿಗಳು, ಒಟ್ಟಾರೆ ಕಾಂಗ್ರೆಸ್ನವರು ಹೇಗೆ ಪರಿಗಣಿಸಿದ್ದೀರಿ ಅವ್ರನ್ನ?
ಅವ್ರು ನಾನು ಆಗಲೇ ಹೇಳಿದೆ, ಡಾಕ್ಟ್ರು ಒಳ್ಳೆಯ ವ್ಯಕ್ತಿ, ಅವ್ರು ಒಳ್ಳೆ ಸೇವೆ ಮಾಡಿದ್ದಾರೆ. ಬಟ್ ರಾಜಕೀಯದಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲದೆ ಹೋದರೂ ಕೂಡ ಒಂದೇ ಕಾರಣ, dkshivakumar ಅವರು ಮತ್ತು ಡಿ ಕೆ ಸುರೇಶ್ ಅವ್ರನ್ನ ಅವರ ವೈಯಕ್ತಿಕವಾದ ದೇಶ ದ್ವೇಷ ಇಟ್ಕೊಂಡು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಬಲಿಪಶು ಮಾಡ್ತಾರೆ ಹೊರತು ಗೆಲ್ಲೋಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ ಸುರೇಶ್ ಅವ್ರ ಬಗ್ಗೆ ಒಳ್ಳೆ ಗೌರವ ಇಟ್ಕೊಂಡಿದ್ದಾರೆ. ಸುರೇಶ್ ಅವರು ಒಳ್ಳೆ ಕೆಲಸಗಾರ ಅಯ್ಯಪ್ಪ.
ಸುರೇಶ್ ಅವರು ಒಳ್ಳೆ ಕೆಲಸಗಾರ, ಆದರೆ ಸುರೇಶ್ ಅವ್ರು ಗೆದ್ದರೆ ಸರ್ಕಾರ ಬರೋದಿಲ್ಲ, ಅವರೊಬ್ಬರು ಎಂ ಪಿ ಆಗಿ ಅಷ್ಟೇ ಇರ್ತಾರೆ. ಡಾಕ್ಟರ್ ಮಂಜುನಾಥ್ ಗೆದ್ದರೆ ಕೇಂದ್ರದ ಆರೋಗ್ಯ ಸಚಿವರಾಗ್ತಾರೆ ಅಂತ ಸ್ಥಳೀಯ ಮುಖಂಡರು ಹೇಳ್ತಾರೆ.
ಸರ್, ಈಗ ವಾಸ್ತವಿಕನ ಜನಗಳಿಗೆ ಮುಚ್ಚಿಟ್ಟು ಭ್ರಮೆಯಲ್ಲಿ ಜನಗಳನ್ನ ನಂಬಿಸ್ಬೇಕು ಅಂತ ಹೋಗ್ತಾ ಇದ್ದಾರೆ. ಅಲ್ಲಿ ಕುಮಾರಸ್ವಾಮಿ ಅವರು ಅಗ್ರಿಕಲ್ಚರ್ ಮಿನಿಸ್ಟರ್ ಆಯ್ತಾರೆ ಅಂತಾರೆ, ಇವರು ಹೆಲ್ತ್ ಮಿನಿಸ್ಟರ್ ಆಯ್ತಾರೆ ಅಂತಾರೆ. ಈಗ ಏನಾಗ್ತದೆ ಅಂದ್ರೆ ಜನಗಳಲ್ಲಿ ಆ ಥರ ಮಿನಿಸ್ಟರ್ ಆಯ್ತಾರೆ ಅಂದ್ರೆ ಒಂದಷ್ಟು ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು, ಒಂದಷ್ಟು ಓಟ್ ಜಾಸ್ತಿ ಆಗ್ಬೋದು.
ಅಲ್ಲ, ಇವ್ರಿಗೆ ಇಪ್ಪತ್ತೆಂಟು ಸೀಟಲ್ಲಿ ಕೊಟ್ಟಿರೋದೇ ಮೂರು ಸೀಟು, ಮೂರು ಸೀಟಲ್ಲಿ ಎರಡು ಸೀಟು ಮಿನಿಸ್ಟರ್ ಕೊಡ್ತಾರಾ?
ಇದು ನೋಡಿ, ಇದು ಸಾಮಾನ್ಯ ಜ್ಞಾನ ಇರೋರು ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ. ಈ ಮೂರು ಸೀಟಲ್ಲಿ ಎರಡು ಸೀಟ್ ನಾವು ಇವ್ರು jds ಕೊಡೋಕಾಯ್ತು, bjp ಇರ್ಬೋದು ಇದು ಸೀಟ್ ಆದ್ರೆ ದೇವೇಗೌಡ ಅಳಿಯ ತಾನೆ, ಕುಮಾರಸ್ವಾಮಿ ಬಾಮಯ್ಯ ತಾನೆ, ಎರಡು ಸೀಟ್ ಕೊಟ್ಬಿಡ್ತಾರ? ಅದೆಲ್ಲ ಸುಳ್ಳು. ಈಗ ಅದೊಂದು ಹೊಸ ನಾಟಕ ಕಲ್ತಿದ್ದಾರೆ.
ಈಗ ಅವ್ರು ಹೇಳ್ತಾರೆ ರಾಮ ಮಂದಿರವನ್ನು ವಿರೋಧ ಮಾಡಿದ್ರು, ರಾಮನನ್ನು ವಿರೋಧಿಸಿದ್ರು, ಇವತ್ತಿಗೂ ರಾಮ ಮಂದಿರದ ಉದ್ಘಾಟನೆಗೆ ಬರಲಿಲ್ಲ, ಇಡೀ ಕಾಂಗ್ರೆಸ್ನವ್ರು ಯಾರೂ ಬರಲಿಲ್ಲ. ಇಲ್ಲೂ ಡಿ ಕೆ ಸುರೇಶ್ ತುಂಬ ವಿರೋಧ ಮಾಡ್ತಾರೆ ರಾಮ ಮಂದಿರಕ್ಕೆ ಸಂಬಂಧಪಟ್ಟಾಗೆ, ರಾಮನಿಗೆ ಸಂಬಂಧಪಟ್ಟಾಗೆ, ರಾಮನ ವಿರೋಧ ಮಾಡೋರ ಜೊತೆಗೆ ವಿಚಾರಗಳನ್ನ ತುಂಬುವ ಮೂಲಕ ಆಚಾರಗಳನ್ನ ಅಳಿತಾರೆ ಅನ್ನುವಂಥ ಆರೋಪ ಇದೆ. ಅಂದರೆ ನೀವೆಲ್ಲ ಏನು ದೈವ ವಿರೋಧಿಗಳ ಅಂತ.
ರಾಮ ಮಂದಿರ ಬಗ್ಗೆ ನಮಗೆಲ್ಲ ಗೌರವ ಇದೆ. ನಾವು ಅಂದ್ಕೊಂಡಿದ್ದೀನಿ, ನಮ್ಮ ಒಂದು ತಾಲೂಕಿನಲ್ಲಿ ನೂರಾರು ರಾಮ ರಾಮ ಮಂದಿರಗಳು ಇದ್ದಾವೆ ನಮ್ಮ ತಾಲೂಕಿನಲ್ಲಿ. ಅದಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸಹಾಯ ಮಾಡಿ ಪಕ್ಷ ಇದನ್ನು ದೇವಸ್ಥಾನ ಕಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಯಾಕೆ ಹೋಗಿಲ್ಲ ಕಾಂಗ್ರೆಸ್ನವರು ಅಂತ ನೀವು ಪ್ರಶ್ನೆ. ಯಾಕೆ ಹೋಗಿಲ್ಲ ಅಂದರೆ ಇದನ್ನು ರಾಜಕೀಯಗೊಳಿಸ್ಬೇಕು, ರಾಜಕಾರಣಕ್ಕೋಸ್ಕರ ಇದನ್ನ ವೈಭವೀಕರಿಸ್ಬೇಕು ಅಂತೇಳಿ ಯೋಚನೆ ಮಾಡೋದ್ರಿಂದ ಇದನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ ಅಂತೇಳಿ ಹೋಗಿಲ್ಲ ಹೊರತು ನಮಗೆಲ್ಲ ಕೂಡ ನಾವು ಕೂಡ ನಾವು ಬೆಳಿಗ್ಗೆ ಎದ್ದರೆ ದೇವ್ರ ಮುಖ ನೋಡಬೇಕು ಅಂತ ದೇವ್ರು ನೋಡೋರು, ದೇವ್ರ ಬಗ್ಗೆ ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇಟ್ಕೊಂಡಿರೋರು. ರಾಮನ್ನ ಬಹುಪಾಲು ನಮ್ಮ ರೈತರು ರಾಮನ ಪೂಜೆ ಮಾಡೋದಕ್ಕಿಂತ ಈಶ್ವರ, ಪಾರ್ವತಿ ಪರಮೇಶ್ವರ, ಆಂಜನೇಯ ಸ್ವಾಮಿ, ಕಾಳಿ, ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ ಅಂಥವ್ರು ಮಾಡ್ತಾರೆ.
ಅಂದರೆ ಮೂಲ ನಿವಾಸಿಗಳು, ಗ್ರಾಮ ದೇವತೆಗಳು, ಆದಿ ಆದಿ ಪುರುಷರು ಅಂತ ಹೇಳ್ತಾ ಇದ್ದೀರಿ.
ಅದನ್ನ ಯಾರೋ ಸೀಮಿತವಾದ ಜನ, ನನಗೆ ಇವರು ಬಂಡ್
ಅಲ್ಲಲ್ಲ, ನೀವು ಹೇಳೋ ದಾಟಿ ಹೇಗಿತ್ತು ಅಂತ ಅಂದರೆ, ಶಿವನ್ನ ತಗೊಂತೀರಿ, ಶಿವ ಆದಿಪುರುಷ ಅಂತ ಹೇಳ್ತೀರಿ, ಶಿವ ಪಾರ್ವತಿನ ತಗೋತೀರಿ, ಈ ಕಾಳಿ ಮಾರಿ ಅನ್ನೋದನ್ನು ತಗೋತೀರಿ.
ಹ್ಮ್
ಅಂದರೆ ಇವರು ಗ್ರಾಮ ದೇವತೆಗಳು. ಇವೆರಡನ್ನೂ ಮಿಂಗಳಿಸಿ ರಾಮ ಅನ್ನುವಂಥವನು ಪುರಾಣಕ್ಕೆ ಅಷ್ಟೇ ಮಾತ್ರ ಸೀಮಿತ ಅಂತನಾ?
ಈಗ ನನಗೆ ಇನ್ನೂ ನೇರವಾಗಿ ಹೇಳ್ಬೇಕು ಅಂದರೆ ಸೋದರ ದೇವ ಸೋದರ ದೇವತೆಗಳು ಯಾರ್ಯಾರು ಅಂತ ಹೇಳಿದ್ರೆ ಇವರೇ. ಆದಿಪುರುಷ ಈಶ್ವರ, ಅದು ಕಾಳಿ, ಚಾಮುಂಡೇಶ್ವರಿ, ಯಾವ ಆ ಥರ ಸ್ಥಳೀಯವಾಗಿ ಏನೇನು ಹೆಸರಿಟ್ಕೊಂಡಿರುವಂಥ ಶಕ್ತಿ ದೇವತೆಗಳನ್ನ ನಾವು ಪೂಜಿಸ್ತೀವಿ.
ಗ್ರಾಮ ದೇವತೆಗಳು, ಶಕ್ತಿ ದೇವತೆಗಳು, ಗ್ರಾಮ ದೇವತೆಗಳು ಅಂದರೆ ಗ್ರಾಮ
ಇವರು ಬಿ ಜೆ ಪಿಯವರು ರಾಮ ಮಂದಿರ ಕಟ್ಟಿದ್ರಲ್ಲ, ನನಗೊಂದು ಪ್ರಶ್ನೆ, ನನ್ನ ವೈಯಕ್ತಿಕವಾದ ಪ್ರಶ್ನೆ ಇದು, ನನಗೇನು ಗೊತ್ತು, ಬೇರೆ ವಿಷಯ ಅಲ್ಲ. ನಾನು ರಾಮನ್ನ ಸಪ್ರೇಟಾಗಿ ನನ್ನ ಜೀವನದಲ್ಲಿ ನೋಡಲೇ ಇಲ್ಲ. ನೀವೆಲ್ಲರ ಫೋಟೋದಲ್ಲಿ ರಾಮ ಒಂದೇ ಒಬ್ಬರು ನೋಡಿದ್ದೀರಾ?
ಇಲ್ಲ,
ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ, ಈ ನಾಲ್ಕು ಜನ ಇರುವಂಥ ಫೋಟೋ ನಾವು ಜೀವನದಲ್ಲಿ, ಅದು ನಮ್ಮ ಅನುಭವದಲ್ಲಿ ಇವತ್ತು ನೋಡಿದ ನಾಲ್ಕು ಜನ ಇರೋ ಫೋಟೋನ.
ಸೀತೆ, ಆಂಜನೇಯ, ನಾಲ್ಕು ಜನ.
ಇದು ಶ್ರೀರಾಮ, ಅದು ಬಾಲರಾಮ ಅಂತ ಮಾಡಿದ್ರು, ನಮ್ಮದು ಇದು ವಸ್ತು. ನನಗೇನೆ ಈಗ B J P R S ಎಸ್ನ ಇಡೀ ಅಜೆಂಡಾ ಏನು ಅಂತ ನಮಗೆಲ್ಲ ಗೊತ್ತಿದೆ. B J P B J P R S ಎಸ್ನವರು ಈ ದೇಶದಲ್ಲಿ ದೇಶನ ನಾವು ಎಷ್ಟೆಷ್ಟೋ ಮುಂದಕ್ಕೆ ರಫೇಲ್ ಯುದ್ಧ ಯುದ್ಧ ಮಾಡ್ತಾ ಇದ್ದೀವಿ ನಾವೆಲ್ಲ, ಹಾಗೆ ಹೀಗೆ ಅಂತ ಏನೇನೋ ಭಾಳ ದೇಶದಲ್ಲಿ ಅಷ್ಟು ಮುಂದುವರೆದ್ರು ಕೂಡ ಇನ್ನೂ ಕೆಳಕ್ಕೆ ಹೋಗಿದ್ದಾವ್ರೆ.
ವೈಜ್ಞಾನಿಕವಾಗಿ ನೀವು ಎಷ್ಟೇ ಮುಂದುವರೆದ್ರು ಇವರು ಹಿಂದೆ ಕೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ರಾಮನ ಹೆಸರು ಹೇಳ್ಕೊಂಡು.
ಈಗ ನೀವೇ ಹೇಳ್ತೀರಿ ಕೇಳಿ, ದೇವೇಗೌಡರು ಸೇರಿಸ್ಕೊಂಡು ಈ ಪ್ರಧಾನಮಂತ್ರಿ ಇವತ್ತಿನ ಇಪ್ಪತ್ತ ನಾಲ್ಕನೇ ಸ ಇದು ಇಪ್ಪತ್ನಾ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನೀವು ಕರೋನಾ ಹೋಗಿ ಚಪ್ಪಳೆ ಹೊಡೀರಿ, ಸಂಕ ಓದಿ ಅಂದರೆ ಎಷ್ಟೊಂದು ಹಿಂದೆ ಎಂದು ಎಷ್ಟೊಂದು ಚಿಕ್ಕದಾಗಿ ಯೋಚನೆ ಮಾಡ್ತಾ ಇದ್ದೀವಿ ನಾವು. ಯಾವ ಯಾವ ಕಾಲದಲ್ಲಿ ಇದ್ದೀವಿ?
ಅಲ್ಲ, ಅದಕ್ಕೆ ಅವ್ರು ಉತ್ತರನೇ ಹೇಳ್ತಾರೆ, ಪ್ರಪಂಚದಲ್ಲಿ ಕೊರೋನಾಗೆ ಔಷಧಿ ಕಂಡುಹಿಡಿದವರೇ ನಾವು.
ಅದು ಶುದ್ಧ ಸುಳ್ಳು ನೋಡಿ. ಇನ್ನೊಂದು ಅವರ ಆ ಇದರಲ್ಲಿ ಕೇಳ್ಕೊಂಡು ಹೇಳ್ಕೊಂಡಿದ್ದಾರೆ ನಮ್ಮ ಮ್ಯಾನಿಫೆಸ್ಟೋದಲ್ಲಿ, ನಾವು ರೈತ ಜೀವ ಜನಗಳು ಜೀವ ಉಳಿಸ್ತೋ ಅಂತೇಳಿ. ಕರೋನಾ ಟೈಮ್ನಲ್ಲಿ ಈ ದೇಶದಲ್ಲದೆ ಬೇರೆ ದೇಶದಲ್ಲೂ ಕೂಡ ಅನೇಕ ಔಷಧಿಗಳನ್ನು ತಯಾರು ಮಾಡಿದ್ರು. ಆ ಔಷಧಿ ಹೆಸರಿನಲ್ಲಿ ಅದು ಕೂಡ ಇಲ್ಲಿ ನಮ್ಮ ನಮ್ಮ ಸ್ಟೇಟ್ನಲ್ಲಿ ಬೇರೆ ಕಡೆ ಆಗೋದು ಗೊತ್ತೈತೆ ಗೊತ್ತು, ಅದು ಕೂಡ ಸಾವಿರಾರು ಕೋಟಿ ಲೂಟಿ ಮಾಡಿ ಅದರಲ್ಲೂ ಎಸ್ಕೊಂಡು ದುಡ್ಡು ಮಾಡ್ಕೊಂಡ್ರು ಬಿ ಜೆ ಪಿಲಿ.
ಅಂದ್ರೆ ಈಗ ಸರ್, ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತೆ ನಗರದಲ್ಲಿ ವಾರ್ಡ್ಗಳಾಗಿ, ಸೊ ಬಹುತೇಕ ಎಲ್ಲ ವಾರ್ಡ್ಗಳಲ್ಲೂ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಯಾವ ರೀತಿ ಕೆಲಸನ ಮಾಡ್ತಾ ಇದ್ರಿ ಚುನಾವಣೆಗೆ?
ಈಗ ನಮ್ಮ ಕಾರ್ಯಕರ್ತರು, ಗ್ರಾಮ ಪಂಚಾಯತ್ ಸದಸ್ಯರು, ಸ್ಥಳೀಯ ಮುಖಂಡರುಗಳೆಲ್ಲರೂ ಕೂಡ ಅವರವರ ಶಕ್ತಿ ಪ್ರಕಾರ ಈಗಾಗಲೇ ನನ್ನ ಲೆಕ್ಕಾಚಾರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಳ್ಳಿಗಳಲ್ಲಿ ಎರಡು ಸುತ್ತು ಪ್ರಚಾರ ಮಾಡಿದ್ದಾರೆ, ಎರಡು ಸುತ್ತು.
ಅದೇ ರೀತಿಯಲ್ಲಿ ಏನು ಅನ್ಯ ಪಕ್ಷಗಳಿಂದ ಕಾಂಗ್ರೆಸ್ಗೆ ಬಂದಿದ್ದಾರೋ ಅವ್ರಿಗೆಲ್ಲ ಒಂದು ಟಾರ್ಗೆಟ್ನ ಕೊಟ್ಟಿದ್ದಾರೆ ಡಿ ಕೆ ಸುರೇಶ್ ಅಂತ ಹೇಳ್ತಾರೆ. ಅಂದ್ರೆ ಬೇರೆ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ನನ್ನ ಹಿಂದೆ ತಿರುಗೋದು ಬೇಡ, ನೀವು ಬೇರೆ ಊರಲ್ಲಿ ಹೋಗಿ ಪ್ರಚಾರ ಮಾಡೋದು ಬೇಡ, ನೀವು ನಿಮ್ಮ ಊರಲ್ಲಿ ನಿಮ್ಮ ಬೂತಲ್ಲಿ ನೀವು ಮತ್ತೆ ಅತಿ ಹೆಚ್ಚು ಲೀಡ ಕೊಡಬೇಕು ಅಂತ ಒಂದು ಟಾರ್ಗೆಟ್ನ ನೀಡಿದ್ದಾರೆ ಅಂತ ಮಾಹಿತಿ.
ಖಂಡಿತ. ಈಗ ಏನಾಗಿದೆ ಅಂದರೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ಭಾಳ ನೇರ ನಡೆ, ಸುರೇಶ್ಗಿಂತ ಜಾಸ್ತಿ ನೇರವಾಗಿ ಮಾತಾಡ್ತಾರೆ ಅವರು.
ಹ್ಮ್
ಅವ್ರಿಗೇನಂತಾರೆ, ನಮ್ಮ ಲೀಡರ್ಗಳು ಯಾವ ಊರೇ ಇದ್ದೀರೋ, ಯಾವ ಊರಲ್ಲಿ ಮೋಟ್ ಇದೆಯೋ ಅಲ್ಲಿ ಲೀಡ್ ಲೀಡ್ ಬರಬೇಕು, ಅಲ್ಲಿ ಕೆಲಸ ಮಾಡಬೇಕು, ನಮ್ಮ ಹಿಂದೆ ಸುತ್ತಬೇಡಿ ನೀವು ಅಂತ ಅಂತಾರೆ.
ಅಲ್ಲಿ ಕೆಲಸ ಮಾಡಿ.
ಕಾರಣ ಏನು ಅಂದರೆ, ಚುನಾವಣೆಯಲ್ಲಿ ಬೇಕಾಗಿರೋದು ಮುಖಂಡ ಎಲ್ಲಿದ್ದಾನೋ ಆ ಊರಲ್ಲಿ ಬೂತಲ್ಲಿ ಲೀಡ್ ಬರಬೇಕು, ಅವ್ರ ಕೆಲಸ ಅದು. ಅದಕ್ಕೆ ಅವರು ನೇರವಾಗಿ ಹೇಳಿದ್ದಾರೆ,
ಅಂದರೆ ನೀವು ಇಡೀ ರಾಮನಗರ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂಗೆ ಪ್ರತಿ ಗ್ರಾಮದಲ್ಲೂ ಸಹ ಅಲ್ಲಲ್ಲಿ ಯಾರು ಮುಖಂಡರಿದ್ದಾರೆ ಅಥವಾ ಸೇರ್ಪಡೆ ಆಗಿದ್ದಾರೆ ಅವರು ಜವಾಬ್ದಾರಿ ಕೊಟ್ಟಿದ್ದೀರಿ.
ಜವಾಬ್ದಾರಿ ಜವಾಬ್ದಾರಿ ಕೊಟ್ಟಿದ್ದಾರೆ.
ಸರ್, ಈಗ ಸ್ಪಷ್ಟವಾಗಿ ಕೊನೆ ಹಂತ, ಮಂಜುನಾಥ್ ಸೋಲ್ಬೇಕಾದ್ರೆ ಏನು ಕಾರಣ, dksuresh ಗೆಲ್ಲಬೇಕು ಅಂದರೆ ಏನು ಕಾರಣ?
ಸೋಲ್ಬೇಕಾದ್ರೆ ಏನು ಕಾರಣ ಅಂತ ನಾನು ಹೇಳೋದಕ್ಕಿಂತ ಸುರೇಶ್ ಅವ್ರು ಯಾವ ತ ಯಾವ ಕಾರಣಕ್ಕೋಸ್ಕರ ಗೆಲ್ತಾರೆ ಅಂತ ಹೇಳ್ತೀನಿ. ಈಗಾಗಲೇ ಹೇಳಿದೆ ನಾನು ನಾನು ಸುಮಾರು ಈ ಸರ್ಕಾರ ಬಂದು ಹತ್ತು ತಿಂಗಳಾಗಿದೆ. ಹತ್ತು ತಿಂಗಳಾಗಿಂದ ಭಾಳ ಕಡಿಮೆ ಅವಧಿನಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಮೂರು ಸಾವಿರ ಕೋಟಿಗಿಂತ ಜಾಸ್ತಿ ಅನುದಾನ ತೆಗೆದಿದ್ದಾರೆ ಅವರ ವ್ಯಾಪ್ತಿನಲ್ಲಿ.
ಹಾಂ, ಟೋಟಲ್ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ
ಮೂರು ಸಾವಿರ ಇದರಲ್ಲಿ ಮೂರು ಸಾವಿರ ಕೋಟಿಗಿಂತ ಜಾಸ್ತಿ ಅನುದಾನ ತಂದಿದ್ದಾರೆ ಯಾರು? dksuresh ಅವರು. ಯಾಕೆ ತಂದಿದ್ದಾರೆ ಅಂತ ಹೇಳಿದ್ರೆ, ಬರೀ ಎಲೆಕ್ಷನ್ ಬಂತು ಅಂತಲ್ಲ, ಈಗ ಜನ ಚುನಾವಣೆ ನಮ್ಮ ಸರ್ಕಾರ ಬಂದಿದೆ, ಋಣ ತೀರ್ಸೋಕೆ ನನ್ನ ಕೈಲಿ ಆಗಿರಲಿಲ್ಲ, ನಮ್ಮ ಸರ್ಕಾರ ಇದ್ದಾಗ ಹೆಚ್ಚು ಹೆಚ್ಚು ಕೆಲಸ ಮಾಡಿ ಆ ಋಣ ತೀರಿಸೋ ಕೆಲಸವನ್ನು ಮಾಡಬೇಕು. ಆಮೇಲೆ ಪ್ರತಿ ಗ್ರಾಮದಲ್ಲೂ ಕೂಡ ರಸ್ತೆ ಚರಂಡಿಗಳು ಎಲ್ಲ ಶುದ್ಧವಾಗಿರಬೇಕು. ಆಮೇಲೆ ಎಲ್ಲ ಕಡೆ ಕೆರೆಗಳನ್ನು ತುಂಬಿಸಬೇಕು. ಎಲ್ಲ ಕಡೆ ಕೆರೆ ತುಂಬಿಸೋದ್ರ ಜೊತೆಗೆ ನಮ್ಮ ಅರ್ಕಾವತಿ ನದಿ ಪಾತ್ರ ಇರುವಂಥ ಎಲ್ಲ ರೈತರಿಗೆ ನೀರಾವರಿ ಮಾಡಬೇಕಾದ್ರೆ ನಿರಂತರವಾಗಿ ನೀರು ಹರಿಬೇಕು. ಅನೇಕ ಚೆಕ್ ಡ್ಯಾಮ್ಗಳನ್ನು ಮಾಡಿ ನೀರಿನ ಮಟ್ಟವನ್ನು ಗುಣ ಇದು ಮೇಲ್ಮಟ್ಟ ತರಬೇಕು, ನೀರಿನ ಮಟ್ಟವನ್ನು ಹೆಚ್ಚು ಮಾಡಬೇಕು, ಎತ್ತರಕ್ಕೆ ತರಬೇಕು. ಬೋರ್ವೆಲ್ಲಲ್ಲಿ ಐನೂರು ಮುನ್ನೂರು ಅಡಿ ಹಾಕಿದ್ರೆ ನೀರು ಬೋರ್ ಬರ್ ನೀರು ಬರಬೇಕು. ಈ ದೃಷ್ಟಿ ಇಟ್ಕೊಂಡು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಡಾಕ್ಟ್ರ್ ಬಗ್ಗೆ ದೇವೇ ಕುಮಾರಸ್ವಾಮಿ ಅವರು, ದೇವೇಗೌಡರು ನೋಡಿ, ನನಗೆ ಇವತ್ತೊಂದು ನಿನ್ನೆ ನೋಡಿರ್ಬೇಕು ನೀವು, ದೇವೇಗೌಡರು ತೊಂಬತ್ತೈದನೇ ಇಸ್ವಿಲಿ ತೊಂಬತ್ತಾರನೇ ಇಸ್ವಿಲಿ dkshivakumar ಯಾರೋ ಒಂದು ಒಂಬತ್ತು ವರ್ಷ ಹುಡುಗಿ ಕರ್ಕೋಗಿ ಬಲವಂತವಾಗಿ ಕಿಡ್ನಾಪ್ ಮಾಡಿ ಆಸ್ತಿ ಬರ್ಕೊಂಡವ್ರೆ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಕುಮಾರಸ್ವಾಮಿ ಹೇಳಿದ್ದಾರೆ.
ಹ್ಞೂ ಕಿಡ್ನಾಪ್ ಮಾ ಕಿಡ್ನಾಪ್ ಮಾಡಿ ಅವ್ರ ಹತ್ರ ಆಸ್ತಿ ಬರ್ಸ್ಕೊಂಡ್ರು,
ಕುಮಾರಸ್ವಾಮಿ ಹೇಳಿದ್ರೆ ಅದೇ ನಾನೇಂತ ಆಶ್ಚರ್ಯ ಪಡೋದಿಲ್ಲ. ಯಾಕಂದರೆ ಕುಮಾರಸ್ವಾಮಿ ಅವರು ಇಂಥ ಸಾಕಷ್ಟು ವಿಷಯಗಳನ್ನು ಹೇಳ್ತಾರೆ, ಹೇಳಿ ಕೊನೆಗೆ ಅಂತಿಕ ಅಂತಿಮವಾಗಿ ಕಾಣೋದಿಲ್ಲ. ನೀವು ನೋಡಿರ್ಬೇಕು, ಅಸೆಂಬ್ಲಿನಲ್ಲಿ ಚುನಾವಣೆಯಲ್ಲಿ ಸಂದ ಅಸೆಂಬ್ಲಿನಲ್ಲಿ ಏನೋ ಒಂದು ಒಂದು ಪೆನ್ ಡ್ರೈವ್ ತಂದು ಮಾಡ್ಬಿಟ್ಟು ಸಿ ಡಿ ಅದೇ ಎಲ್ಲ ಬಿಟ್ಬಿಡ್ತೀವಿ ಅಂತಂದ್ರು.
ಬಿಡಲೇ ಇಲ್ಲ.
ಅಂದರೆ ಬಿಡಲಿಲ್ಲ. ಅಂದರೆ ಕುಮಾರಸ್ವಾಮಿ ಅವ್ರನ್ನ ಕುಮಾರಸ್ವಾಮಿ ಅವ್ರ ಮಾತನ್ನ ಜನಗಳು ಕೂಡ ಅಷ್ಟೊಂದು ಮಹತ್ವವನ್ನು ಕೊಟ್ಟಿಲ್ಲ, ಲಘುವಾಗಿ ಪರಿಗಣನೆ.
ಬ್ಲ್ಯಾಕ್ ಮೇಲ್ ತಂತ್ರ ಅನುಸರಿಸ್ತಾರೆ ಅಂತ ಹೇಳ್ತೀರಾ? ಲಘುವಾಗಿ ಪರಿಗಣಿಸ್ತಾ ಇದ್ದಾರೆ.
ಯಾಕೆ ಅಂದರೆ ಅವ್ರು ಇರೋ ವಿಷಯನೇ ಹಂಗೆ. ಆಮೇಲೆ ಜಾಸ್ತಿ ಒತ್ತಡ ಬಂದಾಗ ವಿಷಾದ ವ್ಯಕ್ತಪಡಿಸ್ತಾರೆ, ಅಷ್ಟು ಬಿಟ್ರೆ ಏನೂ ಇಲ್ಲ ಅಂತ ಗೊತ್ತು. ಆದರೆ ದೇವೇಗೌಡರು ಹಿರಿಯ ನಾಯಕರು, ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ತೊಂಬತ್ತೈದು ತೊಂಬತ್ತೈದು ದೇವ ದೇವ ದೇವೇಗೌಡರು ಪ್ರೈಮ್ ಮಿನಿಸ್ಟ್ರು.
ಹೌದು.
ಏನು ಮಾಡ್ತಿದ್ದಾಗ ದೇವೇಗೌಡರು? ಅವ್ರ ಬಗ್ಗೆ ತುಂಬ ಗೌರವ ಇದೆ. ಕುಮಾರಸ್ವಾಮಿ ಬಗ್ಗೆ ನಮಗೆ ಬೂಟಾಟಿಕೆ ರಾಜಕಾರಣಿ,
ಅಂದರೆ ಅವ್ರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಇವರು ಕಿಡ್ನಾಪ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ.
ಕಿಡ್ನಾಪ್ ಮಾಡಿ, ಹೌದು, ಅದೇ ಟೈಮು
ಕಿಡ್ನಾಪ್ ಮಾಡಿದ್ರು ಅಂತ ಅಂದಮೇಲೆ ಒಬ್ಬ ಪ್ರಧಾನಮಂತ್ರಿ ಆಗಿದೆ ಅಂತ ಅವ್ರು ಯಾಕೆ ಇದನ್ನ ಕ್ರಮ ತಗೊಳ್ಳಿಲ್ಲ?
ಯಾವ ಕ್ರಮ ತಗೊಳ್ಳಿಲ್ಲ. ಆಮೇಲೆ ಅವ್ರ ಸುಪುತ್ರ ಡಿ ಕೆ ಶಿವ ಡಿ ನಮ್ಮ ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ರಲ್ಲ, ಆಗ ಯಾಕೆ ಕ್ರಮ ತಗೊಳ್ಳಿಲ್ಲ?
ಎಚ್ ಡಿ ಕುಮಾರಸ್ವಾಮಿ ಅವರು ಯಾಕೆ ಕ್ರಮಗಳು ಕೈಗೊಳ್ಳ ಅಂದ್ರೆ ಈಗ ಅವರು ಆರೋಪ ಮಾಡ್ತಾ ಇರೋದು ಕೇವಲ ಚುನಾವಣೆಗೋಸ್ಕರ ಅಂತ.
ಅದು ಏನು ಗೊತ್ತಾ, ಒಂದೇ ಕಾರಣ, ಅವ್ರಿಗೆಲ್ಲ ಒಂದ್ ಕಡೆ ಮುಂದೆ ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿ ಆದಾಗ ಏನು ಕೆಲಸ ಮಾಡ್ಲಿಲ್ವೋ, ಏನು ಹೆಸರು ಮಾಡ್ಲಿಲ್ವೋ, ಅದಕ್ಕಿಂತ ಹೆಚ್ಚಿಗೆ ಕೆಲಸವನ್ನ ಡಿ ಕೆ ಸುರೇಶು ಶಿವಕುಮಾರ್ ಮಾಡ್ತಾರೆ. ಆಗ ರಾಜಕೀಯವಾಗಿ ನಾವು ಹಿನ್ನಡೆ ಆಯ್ತದೆ, ಆ ಥರ ಆಗ್ಬಾರ್ದು ಅಂತೇಳಿ ಅವ್ರ ಮೇಲೆ ಅಪವಾದ ತರಿಸ್ಬೇಕು, ಜನ ತಪ್ಪಾಗಿ ಭಾವಿಸ್ಬೇಕು, ಅಪಪ್ರಚಾರ ಮಾಡಬೇಕು ಅಂತ ಒಂದೇ ಕಾರಣಕ್ಕೋಸ್ಕರ. ಇಷ್ಟೊಂದು ದೇವೇಗೌಡರು ಈ ವಯಸ್ಸಲ್ಲಿ ದೇವೇಗೌಡರು ಮಾಡಬಾರ್ದಾಯ್ತು ಅಂತ ನನ್ನ ನೋವದೆ. ಯಾಕೆಂದ್ರೆ ಅವ್ರ ವಯಸ್ಸು, ಅವ್ರ ಸ್ಥಾನಮಾನಗಳಿಗೆ ತಕ್ಕಂತೆ ನಾವು ನಡ್ಕೋಬೇಕಾಯ್ತೇನೋ. ದೇವೇಗೌಡರು ಕುಮಾರಸ್ವಾಮಿ ಮಾತಾಡೋದು ಏನಿಲ್ಲ.
ಅಂದರೆ ದೇವೇಗೌಡರು ಸಹ ಇಂಥ ಸಂದರ್ಭದಲ್ಲಿ ಅಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಅಂದರೆ ಪುತ್ರ ವ್ಯಾಮೋಹ, ಹಳ್ಳಿಯ ವ್ಯಾಮೋಹ ಅಂತ ಹೇಳ್ತೀರಿ, ಅದು ಪಕ್ಷ ಉಳಿಸ್ಕೋಬೇಕು ಅಂತೇಳಿ
ಆಮೇಲೆ ರಾಜಕೀಯಕ್ಕೋಸ್ಕರ, ಪಕ್ಷ ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ದೇವೇಗೌಡರು ಯಾವ ದೇವೇಗೌಡರು modi ಪ್ರಧಾನಮಂತ್ರಿ ಆದ್ರೆ ನಾನು ದೇಶ ಬಿಡ್ತೀನಿ ಅಂತ ಅಂದ್ರು, ಮುಂದಿನ ದಿನ ಮುಂದಿನ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು.
ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು.
ಇವೆಲ್ಲ ನಾಟಕ, ಪ್ರಧಾನಮಂತ್ರಿ ಆಡೋದು ಮಾತಲ್ಲ. ದೇವೇಗೌಡರ ಬಗ್ಗೆ ನನಗೆಲ್ಲ ಒಂಥರ ಗೌರವ. ಆದ್ರೆ ಈ ವಯಸ್ಸಲ್ಲಿ ಅವರೆಲ್ಲ ಮಾಡ್ತಾರೆ ಮಾಡ್ತಾರೆ ಅವರ ಕುಟುಂಬ ಅವರ ಕುಟುಂಬ ಆಸ್ತಿ ಉಳಿಸ್ಕೊಳ್ಳಿಕ್ಕೆ, ಅವ್ರ ಭ್ರಷ್ಟಾಚಾರ ಮುಚ್ಕೊಳ್ಳಿಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಮುಂದೆ ರಾಜಕೀಯವಾಗಿ ನನ್ನ ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬೆಳಿಬೇಕು, ಸೊಸೆದಿರು ಬೆಳಿಬೇಕು, ಮೊಮ್ಮಕ್ಕಳು ಬೆಳಿಬೇಕು, ಎಲ್ಲರೂ ಬೆಳಿಬೇಕು ಅಂತ ಉದ್ದೇಶ ಇಟ್ಕೊಂಡು ಇಷ್ಟೆಲ್ಲ ಮಾಡಿದೆ.
ಸರ್, ಕೊನೆಯದಾಗಿ ನೀವು ಮಾಜಿ ಶಾಸಕರಾಗಿದ್ದೀರಿ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಒಂದು ಲೋಕಸಭೆಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಎಲ್ಲ ಕಡೆ ಲೀಡ್ ಬರ್ತದಾ? ಡಿ ಕೆ ಸುರೇಶ್ಗೆ ಒಲವು ಜಾಸ್ತಿ ಇದೆಯಾ ಅಥವಾ ಇವತ್ತಿನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಷ್ಟೊಂದು ಒಲವಿದೆಯಾ?
ಎಲ್ಲ ಕಡೆ ಲೀಡ್ ಬರ್ತದೆ ಅಂತ ಹೇಳೋದಿಲ್ಲ. ಬೆಂಗಳೂರು ಸೌತು ಮತ್ತು ರಾಜರಾಜೇಶ್ವರಿ ನಗರದಲ್ಲಿ ಲೀಡ್ ಬರಲ್ತು ಅಂತ ಭಾವಿಸ್ಕೊಂಡಿದ್ದೀನಿ.
ಬೆಂಗಳೂರು ಸೌತು, ರಾಜರಾಜೇಶ್ವರಿ ಬಿಟ್ಟು ಇನ್ನು ಆರು ಕ್ಷೇತ್ರಗಳಲ್ಲಿ ಲೀಡ್ ಬರ್ತದೆ.
ಲೀಡ್ ಬರ್ತದೆ, ಇಲ್ಲಿ ಚನ್ನಪಟ್ಟಣ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಆಯ್ತು, ಅದೇ ಅತಿ ಹೆಚ್ಚು ಕನಕಪುರ ಬರ್ತದಾ?
ಇನ್ನು ಐದು ಕ್ಷೇತ್ರದಲ್ಲಿ ಲೀಡ್ ಬರ್ತದೆ. ಚೆನ್ನ ಚ ಕಾನ್ಪುರದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಲೀಡ್ ಬರ್ತದೆ.
ಅಂದರೆ ಡಿ ಕೆ ಸುರೇಶ್ ಗೆಲುವು ಖಚಿತ ನಿಮ್ಮ ಪ್ರಕಾರ?
ಖಂಡಿತ ಖಂಡ ಖಂಡಿತ ಗೆಲ್ತಾರೆ, Guarantee sir.
ಗ್ಯಾರಂಟಿ.
ಮತದಾರರು ಇವತ್ತೆಲ್ಲ ಪ್ರಜ್ಞಾವಂತರಿದ್ದಾರೆ, ಜನ ಜಡ್ಜ್ ಮಾಡ್ತಾರೆ, ಏನು ಸರಿ ಯಾಕೆ ಮೂವತ್ತೈದು ವರ್ಷ ಕೇಸನ್ನ ವರ್ಷದ ಕೇಸನ್ನ ಇವಾಗ ಯಾಕೆ ತೆಗಿತಾ ಇದ್ದಾರೆ, ಏನು ಕಾರಣ ಸಂದ ಯಾಕೆ ತೆಗಿತಾ ಇದ್ದಾರೆ, ಯಾಕೆ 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 ತೆಗಿತಾ ಇದ್ದಾರೆ, ಇವೆಲ್ಲ ಯೋಚನೆ ಮಾಡ್ತಾರೆ ಜನ.
ಚುನಾವಣೆ ಸಂದರ್ಭದಲ್ಲೇ ಯಾಕೆ ತೆಗಿತಾರೆ? ಇ ಡಿ I ಟಿನ ಯಾಕೆ ಇದೇ ಸಮಯದಲ್ಲಿ ಬಿಡ್ತಾರೆ?
ಅವರ ಅನುಕೂಲಕ್ಕೆ ತಕ್ಕಂತೆ ಆ ಪಕ್ಷ ಉಳಿಸ್ಕೊಳ್ಳಿಕ್ಕೆ ಅವ್ರ ವೈಯಕ್ತಿಕ ಹಿತಾಸಕ್ತಿಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ ದೇವೇಗೌಡರ ಕುಟುಂಬ ಅಂತೇಳಿ ಭಾವಿಸ್ತಾರೆ.
ಆತ್ಮೀಯ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರಾಗಿದ್ದಂತಹ ಕೆ ರಾಜುರವರು ಇಷ್ಟೊತ್ತು ಡಿ ಕೆ ಸುರೇಶ್ ರವರ ಗೆಲುವು ಖಚಿತ ಎಂಬ ಹಿನ್ನೆಲೆಯಲ್ಲಿ ಹಲವಾರು ನಾವು ಏನೇನು ಯೋಜನೆಗಳನ್ನ ಹಾಕೊಂಡಿದ್ವಿ, ಮತದಾರರು ನಮ್ಗೆ ಯಾಕೆ ಮತವನ್ನು ನೀಡಬೇಕು, ಡಿ ಕೆ ಸುರೇಶ್ ರವರನ್ನ ಯಾಕೆ ಗೆಲ್ಲಿಸಬೇಕು ಅನ್ನುವಂಥ ಸಂಪೂರ್ಣ ವಿವರವನ್ನು ತಮ್ಮ ಮುಂದಿಟ್ಟಿದ್ದಾರೆ. ಮತ್ತೊಮ್ಮೆ ಮತ್ತೊಬ್ಬ ನಾಯಕರ ಜೊತೆ ನಿಮ್ಮ ಜೊತೆ ಮುಖಾಮುಖಿಯಾಗುತ್ತೇನೆ. ನಮಸ್ಕಾರಗಳು.
ನಮಸ್ಕಾರ.